ಹಲೋ ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ ಇಲ್ಲಿ ಶಿಡ್ಲಘಟ್ಟ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ಇರುವಂಥ ಮೇಲೂರು ಗ್ರಾಮದಲ್ಲಿದ್ದೀವಿ ಇವತ್ತು. ಸೊ ಇಲ್ಲಿ ಮಾಟ ಮಂತ್ರದೋಷ ಹಾಗೂ ಅಂಗಡಿ ವ್ಯಾಪಾರಕ್ಕೆ ಅಷ್ಟಬಂಧನ ಇನ್ನು ಮುಂತಾದ ಮಾಡಿಕೊಡ್ತಾರೆ. ಸೊ ಇಲ್ಲಿ ನೋಡ್ಬೋದು ಮುನ್ಶಾಮಪ್ಪರವರ ಮಾಂತ್ರಿಕ ಮುನ್ಶಾಮಪ್ಪರ ಮನೆಗೆ ದಾರಿ ಅಂತೇಳಿ ಇಲ್ಲಿ ಬೋರ್ಡು ನೋಡ್ಬೋದು. ಸೊ ಫ್ರೆಂಡ್ಸ್, ಇದು ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಮೇಲೂರು ಗ್ರಾಮ ಅಂತೇಳಿ. ಇಲ್ಲಿ ಅನೇಕ ಮಕ್ಕಳು ಮಕ್ಕಳಿಗೆ ತೊಂದರೆ ಆಗದೆ ಸೊ ತಾಯ್ತ ಹಾಗೂ ಒಂದು ರಾಗಿಯ ಕಡಗವನ್ನು ಸಹ ಹಾಕ್ತಾರೆ ಇಲ್ಲಿ. ಸೊ ಬನ್ನಿ ಇಲ್ಲಿ ಮನೆ ಹತ್ರ ನೋಡ್ಬೋದು, ಇಲ್ಲಿ ಬೋರ್ಡು ವೈದಿಕರ ಮುನ್ಶಾಮಪ್ಪನವ್ರ ಮನೆಗೆ ದಾರಿ ಅಂತೇಳಿ ಹಾಕಿದ್ದಾರೆ. ಸೊ ಪ್ರತಿಯೊಬ್ಬರು ವಿಸಿಟ್ ಮಾಡಿ ಮಕ್ಕಳಿರುವಂಥವ್ರು ಯಾವುದೇ ತೊಂದರೆ ಆಗದೆ ತಾಯ್ತ ಮತ್ತು ರಾಗಿ ಕಡಗವನ್ನು ಹಾಕ್ಸ್ಕೊಂಡು ಹೋಗ್ಬೋದು. ಸೊ ಬನ್ನಿ ಇಲ್ಲಿ ಮುಂದೆ ಹೋಗೋಣ. ಹಲೋ ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ ಇಲ್ಲಿ ಶಿಡ್ಲಘಟ್ಟ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ಇರುವಂಥ ಮೇಲೂರು ಗ್ರಾಮದಲ್ಲಿದ್ದೀವಿ ಇವತ್ತು. ಸೊ ಇಲ್ಲಿ ಇಂಪಾರ್ಟೆಂಟಾಗಿ ಪ್ರತಿಯೊಬ್ಬರಿಗೆ ಯೂಸ್ ಆಗೋಂಥ ವಿಡಿಯೋ. ಸೊ ಮಕ್ಕಳಿಗೆ ಏನು ಕಣ್ಣು ದೋಷ, ಗ್ರಹ ದೋಷ ನಿವಾರಣೆಗೆ ಇಲ್ಲಿ ತಾಯ್ತ ಹಾಕ್ಲಾಗುತ್ತೆ ಹಾಗೂ ಅಂಗಡಿಗಳಿಗೆ ವ್ಯಾಪಾರ ಮತ್ತು ಏನಿದು ಮನೆಗಳಿಗೆ, ಸೊ ಮನೆಗೆ ಅಷ್ಟಬಂಧ ಮಾಡಿಕೊಳ್ಳಾಗುತ್ತೆ. ನೋಡ್ಬೋದು ಇಲ್ಲಿ ಹಿಂದ್ಗಡೆ. ಸೊ ಆಲ್ಮೋಸ್ಟ್ ಕಿವೆಲ್ಲ ಇದೆ ಇಲ್ಲಿ. ಸೊ ಇಲ್ಲಿ ಸೋಮವಾರ, ಬುಧವಾರ, ಮಂಗಳವಾರ ರಜೆ ಇರುತ್ತೆ. ಸೊ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಬಂದು ನಿಮ್ಮ ಮನೆಗೆ ಏನು ತೊಂದರೆ ಇದೆ ರೆಡಿ ಮಾಡಿಸ್ಕೊಂಡು ಹೋಗ್ಬೋದು. ಬನ್ನಿ ಒಳಗಡೆ ಹೋಗ್ತಾ ನೋಡೋಣ. ಓಕೆ, ನಮ್ಮ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye. So friends, ಇಲ್ಲಿ ಮಾರ್ನಿಂಗು ತ್ರೀ ಅಂದರೆ ಮೂರು ಗಂಟೆಗೆ ಬಂದು ಬೇರೆ ಬೇರೆ ಕಡೆಯಿಂದ ಅಂದರೆ ಬೆಂಗಳೂರು, ಮೈಸೂರು ಕಡೆಯಿಂದ ಬಂದು ಇಲ್ಲಿ ಕಾಯುವಂತಹದ್ದು. ಸೊ ನೋಡ್ಬೋದು ಬೆಳಗಿನ ಜಾವ ಇದು ಆರು ಗಂಟೆ ಆಗಿದೆ ಈಗ. ಸೊ ಆರು ಗಂಟೆಗೆ ಬಂದು ಕಾಯ್ತಾ ಇರ್ತಾರೆ ಇಲ್ಲಿ. ಸೊ ಬನ್ನಿ ಇಲ್ಲಿ ಮುಂದೆ ಹೋಗೋಣ. ಮುಂದೆ ಹೋಗಿ ಯಾವ ಪ್ರಾಬ್ಲಮ್ಗೆ ಯಾವ ರೀತಿ ಏನು ಮಾಡ್ತಾರೆ ಅಂತೇಳಿ ನೋಡೋಣ. ಸೊ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಒಂದು ಸೆಕೆಂಡ್. ಸೊ ಲೇಟ್ ಇಲ್ಲಿ ನೋಡ್ಬೋದು, ಐದು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ನೋಡುತ್ತಾರೆ ಪೂಜೆಯ ಸಮಯ. ಓಕೆನಾ? ಇಲ್ಲಿ ವಿಶೇಷ ಸೂಚನೆ ನೋಡ್ಬೋದು. ಇಲ್ಲಿ ಸೋಮವಾರ, ಬುಧವಾರ ಅಂಡು ಶನಿವಾರ ರಜೆ ಇರುತ್ತದೆ. ಸೊ ಇಲ್ಲಿ ಮುಂದೆ ನೋಡೋದಾದರೆ ಲೇಟ್ ಮುನ್ಶಾಮಪ್ಪನ ಮಗ ಲಕ್ಷ್ಮೀನಾರಾಯಣ ಶಿವರಾಜ್ ಅಂತೇಳಿ ಈಗ ನೋಡ್ತಾ ಇರೋದು ಇವರು. ಅತ್ಯಂತ ಪ್ರಮುಖ ಹಾಗೂ ಫೇಮಸ್ ಆದಂಥವರು ಒಂದು ಒಂದು ಕಾಲದಲ್ಲಿ. ಸೊ ಆಲ್ಮೋಸ್ಟ್ ಟಿ ವಿ ನೈನಲ್ಲಿ ಬಂದಿರುತ್ತೆ.
ಸೊ ಸೋಮವಾರ, ಬುಧವಾರ, ಶನಿವಾರ ಇಲ್ಲಿ ರಜಾ. ಸೊ ಇದೇನೋ ಗಾಳಿ ದೆವ್ವ ಹಿಡಿದಿರುವಂಥವ್ರಿಗೆ ಎಲ್ಲ ನೋಡ್ತಾರಂತೆ ಇಲ್ಲಿ. ಸೊ ಇಲ್ಲಿ ಬಂದವರು ನೋಡೋಕ್ಕೆ ನೋಡ್ಬೋದು, ಇಲ್ಲಿ ಒಳಗಡೆ ಯಾವ ಥರ ಸೀಟು ಏರ್ಪಾಟು ಮಾಡಿದ್ದಾರೆ ಅಂತ ಹೇಳಿ ನೋಡ್ಬೋದು. ಸೊ ಫುಲ್ ರಶ್ ಇರೋ ಕಾರಣ ಇಲ್ಲಿ ಲೈನ್ ಸೆಕ್ಷನ್ ಸಹ ಇಡ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಫುಲ್ ಜನ ಬರ್ತಾರೆ ಇಲ್ಲಿ. ಸೊ ನೋಡ್ಬೋದು, ಒಳಗಡೆನೆ ಕಾತಿರುವಂತಹದ್ದು ದೃಶ್ಯ. ಸೊ ಮನೆಯಲ್ಲಿ ಯಾವುದೇ ರೀತಿ ತೊಂದರೆ ಇರುವಂಥವ್ರು ಬಂದು ಇಲ್ಲಿ ಒಂದು ಟೈಮ್ ವಿಸಿಟ್ ಮಾಡಿ ಹೋಗಿ ಫ್ರೆಂಡ್ಸ್. ಸೊ ಪೂಜೆಯ ಸಾಮಾನು ಅಂತೇಳಿ ಇಲ್ಲೇ ಸಿಗುತ್ತೆ. ಸೊ ನಾವು ಯಾವುದೇ ರೀತಿಯ ಆಚೆಯಿಂದ ಏನೂ ತರುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ದೊಡ್ಡವರಿಗೆ ಒಂದು four hundred to five hundred, ಒಂದು ಚಿಕ್ಕವ್ರಿಗೆ ಒಂದು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಬಾಯ್.